ಜಾತಿ ಗಣತಿಗೆ ಕೇಂದ್ರ ಸರ್ಕಾರದ ನಿರ್ಧಾರ. ಸಂಜೆ 7 ಗಂಟೆಗೆ ಕಾಂಗ್ರೆಸ್ ಸಂಸದ rahul gandhi ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ನವದೆಹಲಿಯ ಎಐಸಿಸಿ ಕಚೇರಿಯಲ್ಲಿ ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಇದು. ಯಾಕೆಂದ್ರೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿಬಿಟ್ಟಿದೆ ಜಾತಿ ಗಣತಿ ಮಾಡ್ತೀವಿ ಅಂತೇಳಿ. ಕಾಂಗ್ರೆಸ್ ನಾಯಕರು ಕೂಡ ನಿರಂತರವಾಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಬರ್ತಾ ಇದ್ರು. ಖರ್ಗೆ ಆಗಿರ್ಬೋದು, ಸೋನಿಯಾ ಗಾಂಧಿ, rahul gandhi ಎಲ್ಲ ನಾಯಕರು ಕೂಡ ಸದನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತಿದ್ರು. ಆದಷ್ಟು ಬೇಗ ಜಾತಿ ಜನಗಣತಿ ಮಾಡಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಪಟ್ಟು ಹಿಡಿದಿದ್ರು. ಈಗ 7 ಗಂಟೆಗೆ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಇನ್ನು ಕರ್ನಾಟಕದಲ್ಲೂ ಕೂಡ ಜಾತಿ ಗಣತಿ ಜಾರಿ ಮಾಡಿ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ rahul gandhi ಸೂಚನೆಯನ್ನು ಕೊಟ್ಟಿದ್ರು. rahul gandhi ಅವರು ಯಾವ ಅಂಶಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಬಹುದು? ಯಾಕೆಂದರೆ ಸ್ವತಂತ್ರ ನಂತರದಲ್ಲಿ ಜಾತಿ ಗಣತಿ ಆಗಿರಲಿಲ್ಲ, 1931ರಲ್ಲಾಗಿದ್ದು. ಇದನ್ನ ರಾಜಕೀಯವಾಗಿ ಲಾಭ ನಷ್ಟದ ಲೆಕ್ಕಾಚಾರಗಳು ಶುರುವಾಗಿದೆ. ಇಲ್ಲಿ ಒಳ ಪಂಗಡಗಳನ್ನು ಕೂಡ ಸೇರಿಸಿಕೊಂಡು ಜಾತಿ ಗಣತಿಯನ್ನು ಮಾಡಬೇಕಾಗಿದೆ. ಮೇನ್ ಮೇನ್ ಜಾತಿಗಳಷ್ಟೇ ಅಂಕಿ ಸಂಖ್ಯೆ ತೋರಿಸೋದಲ್ಲ.